ಸುತ್ತು ಕಂಟಿರೋ ಥರ ನೀರು ಬಿದ್ದರೆ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ಕೋಲಾರ ಜಿಲ್ಲಾ ಬಿಜೆಪಿ ವತಿಯಿಂದ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಪಕ್ಷದ ಹಾಗೂ ವರ್ಲ್ಡ್ ನಾಲೆಜ್ ಡೇ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರ ಸೂಚನೆ ಮೇರೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಸ್ವಚ್ಛ ಮಾಡೋದಾಗ್ಬೋದು. ನಿನ್ನೆ ಇವತ್ತು ಬೆಳಗ್ಗೆ ನಮ್ಮ ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹಾಗೂ ಬಿಜೆಪಿ ವತಿಯಿಂದ ಸ್ವಚ್ಛ ಮಾಡಿದ್ವಿ ಅಂಬೇಡ್ಕರ್ ಉದ್ಯಾನವನನ್ನ. ಮತ್ತೆ ಇವತ್ತು ಎಲ್ಲ ಕಡೆ ಈ ಗಿಡ ನೆಟ್ಟು ಸ್ವಚ್ಛತೆ ಕಾಪಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಭಾರತೀಯರ ರಕ್ಷಣೆಗೆ ಯಾವ ರೀತಿ ಮಾಡಿಟ್ಟಿದ್ದಾರೆ, ಆ ರೀತಿ ಗಿಡವನ್ನ ಕೊಟ್ಟು ನೆಟ್ಟು ಒಳ್ಳೆ ವಾತಾವರಣ ಸೃಷ್ಟಿಯಾಗಬೇಕು, ಬೆಳೆ ಮಳೆ ಗಾಳಿ ಚೆನ್ನಾಗಿ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು 100 ಗಿಡಗಳನ್ನ ನೆಡುವಂತ ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಅರಣ್ಯ ಇಲಾಖೆ ಕೂಡ ಇದಕ್ಕೆ ನಮ್ಗೆ ಕೈ ಜೋಡಿಸ್ತು. ಒಳ್ಳೊಳ್ಳೆ ಗಿಡಗಳನ್ನ ನಾವು ಕೊಡೋ ಮುಖಾಂತರ ಒಳ್ಳೆ ಪ್ರಕೃತಿ ಮತ್ತೆ ಒಳ್ಳೆ ಈ ಪಕ್ಷಿಗಳಿಗೆ ಒಳ್ಳೆ ಅಂಟು ಕೊಡುವಂತ ಅಗಸೆ ಗಿಡ ಮತ್ತೆ ಇದು ನೇರಳೆ ಗಿಡ, ಹಲವಾರು ಗಿಡಗಳ ಸುಮಾರು 150ಕ್ಕಿಂತ ಹೆಚ್ಚು ಗಿಡ ಕೊಟ್ಟರು. ಈ ಕಡೆ FG road, ಇದು ಸಾರಿ ಟ್ಯೂಬ್ಲೈಟ್ ಸರ್ಕಲ್ ವೃತ್ತದಿಂದ ಈ ಸಾಲಾಗಿ ನಾವು ಇವತ್ತೇನು ಗಿಡ ನೆಡುವಂತ ಕೆಲಸ ಮಾಡಿದಿರಿ. ಅಂಬೇಡ್ಕರ್ ಅವರ ಏನು ಸವಿ ನೆನಪಿಗಾಗಿ ಮತ್ತೆ ಅವ್ರು ಹಾಕೊಟ್ಟಿರುವಂತ ಏನು ಸಂವಿಧಾನ ಇದೆ, ಆ ಸಂವಿಧಾನ ನಮ್ಮೆಲ್ಲರಿಗೂ ರಕ್ಷಣೆ, ಈ ಗಿಡ ಕೂಡ ಜನಕ್ಕೆ ರಕ್ಷಣೆ ಕೊಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಗಿಡ ನೆಡೋ ಕೆಲಸ ಮಾಡ್ತೀವಿ. ಎಲ್ಲ ನಮ್ಮ ಹಿರಿಯ ಮುಖಂಡರು ಭಾಗವಹಿಸಿದ್ರೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂದ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಅಂಕಲ್, ನೀವೆಲ್ಲ ಕೆಳಗಡೆ ಬಂದ್ಬಿಡ್ರಿ, ಅವ್ರ ಮೇಲೆ ಇರಿ.
ಪುರಸಭೆ ಮಾಜಿ ಅಧ್ಯಕ್ಷರು ಅಂತೀಯ, ಎರಡು ಸಾರಿ ಕೌನ್ಸಿಲರ್ ಅಂತೀಯ, ಹಿಂದತ್ತೀಯ.
ಅರ್ಧ ಅರ್ಧ ಮಾಡ್ರಿ, ಫುಲ್ ಮಾಡ್ಬೇಡ್ರಿ, ಅರ್ಧ ಅರ್ಧ ಅರ್ಧ.
ಇವತ್ತು ಬಹಳ ವಿಶೇಷವಾದಂಥ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜಯಂತಿ ಆಚರಣೆ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ಗಿಡ ನೆಡೋ ಕಾರ್ಯಕ್ರಮವನ್ನು ಸಹ ನಾವು ಮಾಡಿದ್ದೀವಿ. ಜೊತೆಯಲ್ಲಿ ಆಚರಣೆ ಸಹ ನಮ್ಮ ಪಾರ್ಟಿ ಕಚೇರಿಯಲ್ಲಿ ಮಾಡಿದ್ದೀವಿ. ತದನಂತರ ಇವತ್ತು ನೋಡಿ, ಗಿಡ ಉಣೋದ್ರಲ್ಲಿ ಇವತ್ತು ನಮ್ಮ ಪಕ್ಷದಿಂದ 100 ಗಿಡ ಉಣೋದ್ರ ಮುಖಾಂತರ ನಾವು ಏನು ಈ ಅಂಬೇಡ್ಕರ್ ಜಯಂತಿಯನ್ನ ವಿಭಿನ್ನವಾಗಿ ಆಚರಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಂತಹ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಹಾ, ಹಂಗೆ ಅಣ್ಣ ಹಾಕು, ಒಂದು 4 ಜಗ್ಗ ಹಾಕು. ಅಲ್ಲ, ಬೇಕಾದ್ರೆ ತರೋಣ ನೀರು, ಇನ್ನೊಂದು ಬಕೆಟ್ ಇಟ್ಕೊಳ್ಳೋಣ.
ಸಾಕ್ಬಿಡಪ್ಪ.
ನೀರೆಲ್ಲಿ?
ನಿಲ್ಸ್ಕೊಂಡಟ್ಲ.
ಇಂದಪ್ಪ ಇಂದಪ್ಪ ಇಂದಪ್ಪ,
ಸಂಜ.
ಬೈಲೆ.
ಏ ಬಾಲಾಜಿ.
ನಾನು ರೈತನೇ, 20 ವರ್ಷದಿಂದ ಮಾಡಿ ಅಂತ. ನೀರು ಹಾಕ್ತಿರಲ್ಲ. ಬಾ ಬಾ ಬಾ, ಬಾಕಿ ಮಾಡು, ಬಾಕಿ ಮಾಡು. ಅವೆರಡು ಕಟ್ಕೊಂಡು ಬಿಡೋಣ ಅಂದ್ರೆ.
ಸರ್ ಐತಿ.